Hi hello welcome back to Amulya Ammu YouTube channel. Yesterday ನಾನು ಸ್ಯಾರಿ ಕಲೆಕ್ಷನ್ಸ್ದು ವಿಡಿಯೋ ಮಾಡಿದ್ದೆ. ಅದು ಎಡಿಟ್ ಮಾಡೋ ಟೈಮಲ್ಲಿ ಮೈಕ್ ಆನ್ ಮಾಡಿಟ್ಬಿಟ್ಟಿದ್ದೀನಿ, ಅದು ಆಪ್ಷನ್ ಓಕೆ ಕೊಟ್ಬಿಟ್ಟಿದ್ದೀನಿ. ಸೊ ವಾಯ್ಸ್ನಲ್ಲಿ ಕ್ಲಾರಿಟಿನೇ ಇಲ್ಲ, ಸಾರಿ ಅಂತ ಹೇಳ್ತಾ ಇವತ್ತು ಮಾರ್ನಿಂಗೇ ರೆಡಿ ಆಗ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ ನಮ್ಮ ಪಾಪುಗೂ ಫಿಫ್ತ್ ಮಂತ್ ಕಂಪ್ಲೀಟ್ ಆಗಿ ಸಿಕ್ಸ್ತ್ ಮಂತ್ ರನ್ ಆಗ್ತಿದೆ. ಸೊ ಅನ್ನಪ್ರಾಶನಕ್ಕೆ ಅಂತ ಹೇಳಿಬಿಟ್ಟು ಸಿಲ್ವರ್ ಬೈಯಿಂಗ್ ಮಾಡಬೇಕಿತ್ತು. ಸೊ ಅದರಿಂದ ಇವತ್ತು ಹೋಗೋಣ ಜ್ಯುವೆಲ್ರಿ ಶಾಪ್ಗೆ ಅಂತ ಹೇಳಿಬಿಟ್ಟು ರೆಡಿ ಆಗ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ನೋಡ್ತಿರೋರಲ್ಲಿ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಪಾಪುಗೆ ಆಲ್ರೆಡಿ ಸಿಕ್ಸ್ತ್ ಮಂತ್ ರನ್ ಆಗ್ತಿದೆ. ಎಲ್ಲರೂ ಅನ್ನಪೂರ್ಣೇಶ್ವರಿಗೆ ಹೋಗಿ ಅನ್ನಪ್ರಾಶನ ಮಾಡಿಸಿ ಆಮೇಲೆ ಅದು ಏನು ಫುಡ್ ಏನಿದೆ ಬೇಬಿಗೆ ಕೊಡುವಂಥದ್ದು ಅದನ್ನೆಲ್ಲ ಕೊಡ್ತಾರೆ. ಬಟ್ ನಾವು ನಮ್ಮ ನನ್ನ ಹಸ್ಬೆಂಡ್ ಸ್ವಲ್ಪ ಸ್ಟ್ರಿಕ್ಟ್ ಈ ವಿಷಯದಲ್ಲಿ, ಟ್ರಾವೆಲಿಂಗ್ ಎಲ್ಲೂ ಬೇಡ, ಡಾಕ್ಟರ್ ಸಜೆಷನ್ ತೊಗೊಂಡು ಹೋಗೋಣ ಅಂತ ಹೇಳಿಬಿಟ್ಟು ಅವರು ಯೂಶಲಿ ಎಲ್ ಈ ನಾವು ತೋರಿಸ್ತಿರೋ ಡಾಕ್ಟರ್ ಅಂತ ಅಲ್ಲ, ಎಲ್ಲ ಡಾಕ್ಟರ್ ಕೂಡ ಸಿಕ್ಸ್ತ್ ಮಂತ್ ತನಕ ಟ್ರಾವೆಲಿಂಗ್ನ ಯಾರೂ ಪ್ರಿಫರ್ ಮಾಡಲ್ಲ. ಸೊ ಅದರಿಂದ ಸಿಕ್ಸ್ತ್ ಮಂತ್ ಆದಮೇಲೆ ಟ್ರಾವೆಲ್ ಮಾಡಿ ಅಂತ ಹೇಳಿದ್ರು. ಅದರಿಂದ ಇನ್ನೂ ಕಂಪ್ಲೀಟ್ ಆಗಿಲ್ಲ, ಏನು ಮಾಡೋದು ಅಂತ ಥಿಂಕ್ ಮಾಡ್ತಿರ್ಬೇಕಾದ್ರೆ ಇದೆಲ್ಲೋ ನನ್ನ ಹಸ್ಬೆಂಡು ನಾಗರಬಾವಿ, ಇಲ್ಲಿ ಬ್ಯಾಂಗ್ಳೂರ್ನಲ್ಲಿ ನಾಗರಬಾವಿ ಹತ್ರ ಟೆಂಪಲ್ ಇದೆ ಅಂತ ಹೇಳಿದ್ದಾರೆ. ವಿಚಾರಿಸ್ಬೇಕು, ಯಾರಾದರೂ ಅನ್ನಪ್ರಾಶನ ಮಾಡಲಿಕ್ಕೆ ಇಲ್ಲೇ ಬ್ಯಾಂಗ್ಳೂರ್ನಲ್ಲೇ ಯಾವುದಾದ್ರೂ ಟೆಂಪಲ್ ಇದ್ದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಪಾಪುನು ಇವತ್ತು ಆಲ್ಮೋಸ್ಟ್ ಟೂ ಅವರ್ ಆಗ್ತಾ ಬಂತು, ಇನ್ನೂ ಮಲ್ಗೇ ಇದ್ದಾಳೆ, ಯಾಕೆ ಅಂತಲೇ ಗೊತ್ತಿಲ್ಲ. ನನ್ನ ಹಸ್ಬೆಂಡ್ ಕೂಡ ಎಲ್ಲೋ ಬೇರೆ ಕಡೆ ಔಟ್ ಆಫ್ ಸ್ಟೇಷನ್ ಹೋದರು. ಅದರಿಂದ ನಾನು ನಮ್ಮ ಅತ್ತೆ ಇಬ್ಬರೇ ಹೋಗ್ತಿದ್ದೀವಿ ಇವತ್ತು ಜ್ಯುವೆಲ್ರಿ ಶಾಪ್ಗೆ. ಯೂಶ್ವಲಿ ಅವ್ರು ಬಂದು ಕರ್ಕೊಂಡು ಹೋಗ್ತಾರೆ ನನ್ನ ಹಸ್ಬೆಂಡೇ, ಬಟ್ ಆದರೆ ಈ ಟೈಮು ನನ್ನ ಹಸ್ಬೆಂಡ್ ಔಟ್ ಆಫ್ ಸ್ಟೇಷನ್ ಹೋಗಿರೋದ್ರಿಂದ ನಾವೇ ಹೋಗಬೇಕು. ಮೇ ಬಿ ಆಟೋದಲ್ಲಿ ಹೋಗೋಣ ಅಂತ ಥಿಂಕ್ ಮಾಡ್ತಾ ಇದ್ದೀವಿ, ಯಾಕೆಂತಂದರೆ ಕಾರ್ ಡ್ರೈವಿಂಗ್ ಬರಲ್ಲ, ಆಟೋದಲ್ಲೇ ಹೋಗೋಣ ಅಂತ ಅನ್ ಅನ್ಕೊತಾ ಇದ್ದೀನಿ. ಅದು ಅಲ್ಲದೆ ಸ್ವಲ್ಪ ಔಟ್ಸೈಡು ಮಳೆ ಬೇರೆ ಬರೋ ಥರ ಇದೆ ವೆದರು. ಇವತ್ತಂತೂ ಸ್ವಲ್ಪ ತುಂಬಾ ಥಂಡಿ ಇದೆ ಅಂತಲೇ ಹೇಳ್ಬೋದು. ಯಾಕೆ ಅಂತಲೇ ಗೊತ್ತಿಲ್ಲ, ಬಿಸಿಲು ತೀರಾ ಕಡಿಮೆ ಇದೆ. ಹಾಗೆ ನೆಕ್ಸ್ಟ್ ಮಂತೇ ನನ್ನ ಸಿಸ್ಟರ್ದು ಮ್ಯಾರೇಜ್ ಇದೆ, ನನ್ನ ಓನ್ ಸಿಸ್ಟರ್ದು. ಎಲ್ಲರಿಗೂ ಬಟ್ಟೆ ಶಾಪಿಂಗ್ ಆಗಿದೆ, ಬಟ್ ನಮ್ಮ ಬೇಬಿಗೆ ಮಾತ್ರ ಇನ್ನೂ ಆಗಿಲ್ಲ. ಯಾಕೆ ತೊಗೊಂಡಿಲ್ಲ ಅಂತ ಹೇಳಿದ್ರೆ ಇನ್ನೂ ನಮ್ಮ ಬೇಬಿ ಗ್ರೋತ್ ಆಗಿಲ್ಲ, ಆ ಟೈಮಿಗೆ ಪರ್ಫೆಕ್ಟಾಗಿ ಆಗೋ ಥರ ತೊಗೊಳ್ಳೋಣ, ಇವಾಗ ಬೇಡ ಅಂತ ಹೇಳಿಬಿಟ್ಟು ತೊಗೊಂಡಿಲ್ಲ. ಇವತ್ತು ಹೋಗಿ ನಮ್ಮ ಅತ್ತೆ ಎಲ್ಲೋ ಸಿಗುತ್ತೆ ಲಂಗ ಬ್ಲೌಸ್ ಥರದ್ದು ಟ್ರೆಡಿಷ್ನಲ್ ಡ್ರೆಸ್ ಸಿಗುತ್ತೆ ಅಂತ ಹೇಳಿದ್ರು. ಅಲ್ಲೇ ಜ್ಯುವೆಲ್ರಿ ಶಾಪ್ಗೆ ಹೋಗಿ ಬರ್ತಾ, ಜ್ಯುವೆಲ್ರಿ ಶಾಪಿಂದ ಬರ್ತಾ ಅಲ್ಲೇ ನೋಡ್ಕೊಂಬರೋಣ ಅಂತ ಹೇಳಿಬಿಟ್ಟು ಅಲ್ಲಿಗೂ ಕೂಡ ಹೋಗ್ತಾ ಇದ್ದೀವಿ. ನಾನು ಲಾಸ್ಟ್ ಟೈಮು ಒಂದು ಮೇಕಪ್ ವೀಡಿಯೋ ಮಾಡಿದ್ದೆ, ಅದು almost twenty one thousand ಆ twenty two thousand views ಬಂದಿದೆ. ತುಂಬಾ thanks ಅಂತ ಹೇಳ್ತಾ ಮುಂದೆ ಇದೇ ಥರದ ಮೇಕಪ್ ವೀಡಿಯೋಗಳನ್ನ ಮಾಡ್ತಾ ಇರ್ತೀನಿ. ನಾನು ಪ್ರೊಫೆಷನಲ್ ಆರ್ಟಿಸ್ಟ್ ಅಲ್ಲ, ಬಟ್ ಆದರೆ ಬೇಸಿಕ್ಸ್ ಅಷ್ಟೇ ಗೊತ್ತು. ನಾನು ಬಾಣಂತಿ ಆಗಿರೋದ್ರಿಂದ, ಔಟ್ಸೈಡ್ ಎಲ್ಲೂ ಹೋಗದೆ ಇರೋದ್ರಿಂದ ಮೇಕಪ್ ಐಟಮ್ ಎಲ್ಲ ಆಲ್ಮೋಸ್ಟ್ ಎಲ್ಲ ಖಾಲಿಯಾಗಿದೆ. ಸ್ವಲ್ಪ ಅಷ್ಟೇ ಇದೆ, ಅಂದರೆ ತುಂಬ ತೀರಾ ಹಳೇದೇನಲ್ಲ. ನನ್ನ ನನ್ನ ನಾದಿನಿ ತಂದು ಕೊಟ್ಟಳು. ನಾದಿನಿ ಅಂತಂದರೆ ನಾದಿನಿ ಕಮ್ ಫ್ರೆಂಡ್ ಅಂತಲೇ ಹೇಳ್ಬೋದು. ಅವಳು ಸ್ವಲ್ಪ ಶಾಪ್ ಮಾಡ್ಕೊಂಬಂದು ತಂದು ಕೊಟ್ಟಿದ್ಲು, ಅದನ್ನೇ ಸದ್ಯಕ್ಕೆ ಯೂಸ್ ಮಾಡ್ತಾ ಇದ್ದೀನಿ ನಾನು. ಇನ್ನು ನನ್ನ ಸಿಸ್ಟರ್ ಮ್ಯಾರೇಜ್ ಇರೋದ್ರಿಂದ ಇನ್ನೂ ಸ್ವಲ್ಪ ಶಾಪಿಂಗ್ ಎಲ್ಲ ಪೆಂಡಿಂಗ್ ಇದೆ, ಮಾಡಬೇಕು. ಆದರೆ ಮಗುನ ಹಿಡ್ಕೊಂಡು ಶಾಪಿಂಗ್ ಮಾಡೋದು ಈಸಿ ಅಂತೂ ಅಲ್ವೇ ಅಲ್ಲ. ಸೊ ಅವಳು ಮಲಗಿರೋ ಟೈಮ್ನಲ್ಲಿ, ಅವಳು ಸ್ವಲ್ಪ ಆಟ ಆಡ್ತಿರೋ ಟೈಮ್ನಲ್ಲಿ ಮಾಡಬೇಕು. ಇಲ್ಲ ಅಂತಂದರೆ ಒಂದು ಸಾರಿ ಕ್ರೈಯಿಂಗ್ ಸ್ಟಾರ್ಟ್ ಮಾಡಿಬಿಟ್ರೆ ಇನ್ನು ಅವಳು ಯೂಶ್ವಲಿ ಮಕ್ಳು ಹಾಗೇನೇ ಸ್ಟಾಪೇ ಮಾಡಲ್ಲ. ಹಾಗೆ ಲೈಟಾಗಿ ಜಸ್ಟ್ ಪೆನ್ಸಿಲ್ ಇಡ್ತೀನಿ. ನಾನು ಬಿಫೋರಿಂದನೂ ಐಬ್ರೋಸ್ಗಳಿಗೆ ಪೆನ್ಸಿಲ್ ಇಟ್ಟೇ ಇಡ್ತೀನಿ. ಅದು ಯಾಕೆ ಅಂತಲೇ ಗೊತ್ತಿಲ್ಲ. ನಾನು ಔಟ್ಸೈಡ್ ಹೋಗ್ತಿದ್ದೀನಿ ಅಂತ ಹೇಳಿದ್ರೆ ಪೆನ್ಸಿಲ್ ಅಪ್ಲೈ ಮಾಡೇ ಮಾಡ್ತೀನಿ ಐಬ್ರೋಸ್ಗಳಿಗೆ. ಅದೊಂಥರ ಇವಾಗ ಯೂಶ್ವಲಿ ನಾವೇನಾದರೂ ಫೇಸ್ಗೆ ಮೇಕಪ್ ಮಾಡಿದರೆ ಅದೊಂಥರ ಕಾನ್ಫಿಡೆನ್ಸ್ ಲೆವೆಲ್ಲೇನೆ ಬೇರೆ ರೀತಿ ಇರುತ್ತೆ. ನಾವು ಮಾಡಿಲ್ಲ ಅಂತ ಅಂದರೆ ಏನು ಒಂಥರ ಡಿಸ್ಕಂಫರ್ಟ್ ಫೀಲ್ ಆಗ್ತಿರುತ್ತೆ. ಅಂದರೆ ಮಾ ಇವಾಗ ಮೇಕಪ್ ಮಾಡೋರು ಗೊತ್ತಿರುತ್ತೆ, ಮೇಕಪ್ ಅಂತ ಅಂದರೆ ಏನು ಫೌಂಡೇಶನ್ ಅಪ್ಲೈ ಮಾಡೋದು ಆ ಥರ ಅಲ್ಲ, ಜಸ್ಟ್ ಒಂದು ಪೆನ್ಸಿಲ್ ಇಡೋದು ಅಥವಾ ಲಿಪ್ಸ್ಗಳಿಗೆ ಲಿಪ್ಸ್ಟಿಕ್ ಅಪ್ಲೈ ಮಾಡೋದು ಅದಷ್ಟೇನೆ. ಔಟ್ಸೈಡ್ ಹೋಗಬೇಕಾದ್ರೆ ಈ ಥರ ಬೇಸಿಕ್ಸ್ ಅಷ್ಟೇ ಯೂಸ್ ಮಾಡಿ ನಾನು ಮಾಡ್ಕೊತೀನಿ. ಅಂಥ ಫೌಂಡೇಶನ್ ಏನಾದರೂ ಒಕೇಶನ್ಸ್ಗೆ ಸ್ಪೆಷಲ್ ಡ್ರೆಸ್ಸಸ್ ಇತ್ತು ಅಂತ ಹೇಳಿದ್ರಷ್ಟೇ ಮೇಕಪ್ ಮಾಡ್ತೀನಿ, ಇಲ್ಲ ಅಂತಂದರೆ ಮಾಡಲ್ಲ. ಇದ ಈ ಕಲರ್ ಬಂದು ನನ್ನ ಫೇವ್ರೆಟ್. ಇದು ಒಂಥರ ಪ್ಲಮ್ ಫ್ರೂಟ್ ಕಲರು, ನನಗೆ ತುಂಬಾ ಇಷ್ಟ, ಜಾಸ್ತಿನೇ ಯೂಸ್ ಮಾಡಿದ್ದೀನಿ. ಇದನ್ನು ಕೂಡ ನನ್ನ ಫ್ರೆಂಡೇ ತಂದುಕೊಟ್ಟಿದ್ದು. ಹಾಗೆ ಇನ್ನೊಂದು ಹೇಳಬೇಕು, ನನ್ನ ಫೇಸ್ನಲ್ಲಿ ನನ್ನ ಪ್ರೆಗ್ನೆನ್ಸಿ ಟೈಮ್ನಲ್ಲಿ, ಬಿಫೋರ್ ಪ್ರೆಗ್ನೆನ್ಸಿ ನನ್ನ ಫೇಸ್ ತುಂಬಾ ಕ್ಲಿಯರ್ ಇತ್ತು. ಬಟ್ ಈ ಟೈಮ್ನಲ್ಲಿ ಉಲ್ಲುರಿ ಬರುತ್ತೆ ನೋಡಿ ಬ್ಲಾಕ್ದು, ಆ ಥರ ನನ್ನ ಫೇಸ್ನಲ್ಲಿ ಮೂರರಿಂದ ನಾಲ್ಕು ಬತ್ತು ಬಂತು. ಮತ್ತು ನೆಕ್ಕಲ್ಲೆಲ್ಲ ಬಂದುಬಿಟ್ಟಿತ್ತು. ಸ್ಟಿಲ್ ಈಗಲೂ ಕೂಡ ನೆಕ್ಕಲ್ಲಿದೆ, ಮತ್ತೆ ಹೋಗಿ ರಿಮೂವ್ ಮಾಡಿಸ್ಬೇಕು. ಇಲ್ಲಿ ನೋಡಿ, ಇಲ್ಲಿದೆ ಮತ್ತು ಇಲ್ಲಿದೆ. ಇದನ್ನು ನಾನು ಲಾಸ್ಟ್ ವೀಕ್ ಅಷ್ಟೇ ರಿಮೂವ್ ಮಾಡಿಸ್ದೆ. ಯಾಕೆ ಅಂತಂದರೆ ನನ್ನ ಸಿಸ್ಟರ್ದು ಮ್ಯಾರೇಜ್ ಇದೆ. ಎಲ್ಲ ಶಾಪಿಂಗ್ ಎಲ್ಲ ಮಾಡಿ ನಾವೇ ಚೆನ್ನಾಗಿ ಕಾಣಿಸ್ಲಿಲ್ಲ ಅಂತ ಅಂದರೆ ಹೆಂಗೆ ಹೇಳಿ, ಅದರಿಂದ ರಿಮೂವ್ ಮಾಡಿಸ್ದೆ. ಇಲ್ಲಿ ಒಬ್ಬೊಬ್ಬರು ಮೇಯ್ನ್ ಪ್ರಾಬ್ಲಮ್ ಏನಂತ ಅಂದರೆ, ಈ ಥರ ಎಲ್ತ್ ಎಲ್ತ್ ರಿಲೇಟೆಡ್ ವಿಷಯಗಳನ್ನು ಕೂಡ ನಾವು ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿ ಏನಾದರೂ ಮೆಡಿಸಿನ್ಸ್ ಇದೆಯಾ ಅಂತ ಅಂದ್ಬಿಟ್ಟು ಸರ್ಚ್ ಮಾಡಿ ನಾವು ಯೂಸ್ ಮಾಡ್ಲಿಕ್ಕೆ ಹೋಗ್ತೀವಿ. ಆ ಮಿಸ್ಟೇಕ್ ಯಾವತ್ತೂ ಮಾಡಬೇಡಿ. ನಾನು I think two months back ಇದನ್ನು ಸರ್ಚ್ ಮಾಡಿ ಆನ್ಲೈನಲ್ಲೂ ಒಂದು ಕ್ರೀಮ್ ಇತ್ತು, ನಾನು ಅದನ್ನು ತರಿಸ್ಕೊಂಡೆ. ನೋಡೋಣ ಇವಾಗ ನನಗೆ ಅದೇನು ಡಾಕ್ಟರ್ ಹತ್ರ ತೋರಿಸ್ತೆ ತೋರಿಸ್ತಿದ್ದೆ ಪ್ರೆಗ್ನೆನ್ಸಿಲಿ ಅಂತ ಹೇಳಿದ್ನಲ್ಲ, ಅವ್ರು ನನಗೆ ಹೇಳಿದರು ಗನ್ ಶೂಟ್ ಮಾಡಿಸ್ಬೇಕು ನೀವು, ಅದ್ರಲ್ಲಿ ರಿಮೂವ್ ಮಾಡ್ತಾರೆ, ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿಬಿಟ್ಟು. ಬಟ್ ನಾನೇನು ಮಾಡಿದೆ, ಗೂಗಲಲ್ಲಿ ಸರ್ಚ್ ಮಾಡಿದೆ, ಅದು ಸ್ವಲ್ಪ ರಿಮೂವ್ ರಿಮೂವ್ ಮಾಡೋ ಪ್ರೊಸೀಜರ್ ಸ್ವಲ್ಪ ನನಗೆ ಪೇಯ್ನ್ ಆಗುತ್ತೆ ಅಂತ ನನಗೆ ಫೀಲ್ ಕೊಡ್ತು. ಅದರಿಂದ ನಾನು ಏನು ಮಾಡಿದೆ, ಯೂಟ್ಯೂಬಲ್ಲಿ ಸರ್ಚ್ ಮಾಡಿಬಿಟ್ಟು ಈ ಹೋಮ್ ರೆಮಿಡಿಗಳು ಬರುತ್ತಲ್ಲ ಅದನ್ನು ಮಾಡೋಣ ಅಂತ ಹೇಳಿಬಿಟ್ಟು ಮಾಡಿದೆ. ಈ ಬೆಳ್ಳುಳ್ಳಿ ಬರುತ್ತೆ ನೋಡಿ, ಅದನ್ನು ಜಜ್ಜಿಬಿಟ್ಟು ಎಲ್ಲ ಕಡೆಗೂ ಅಪ್ಲೈ ಮಾಡಿದೆ, ಎಲ್ಲೆಲ್ಲಿದೆ ಅಲ್ಲಲ್ಲಿ. ಅದು ಮಾರ್ಕೇ ಹೋಗಿಲ್ಲ, ಯಾಕೆ ಅಂತ ನನಗೂ ಗೊತ್ತಿಲ್ಲ. ಅವರು ಯೂಟ್ಯೂಬಲ್ಲಿ ವೀಡಿಯೋ ಮಾಡ್ತಾರಲ್ಲ, ಅವ್ರು ಹೇಳಿದ್ರು ಅಪ್ಲೈ ಮಾಡಿ ಬೇಗ ಹೋಗ್ಬಿಡುತ್ತೆ ಅಂತ, ಅದು ಹೋಗ್ಲೂ ಇಲ್ಲ. ಪ್ಲಸ್ ಆ ಮಾರ್ಕ್ ಕೂಡ ಹೋಗಲಿಲ್ಲ. ಅದರಿಂದ ನಂಗೆ ತುಂಬಾ ಡಿಸಪಾಯಿಂಟ್ಮೆಂಟ್ ಆಯಿತು. ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಇಲ್ಲೇ ನಿಯರೆಸ್ಟಲ್ಲಿ ನಮ್ಮ ಫ್ಯಾಮಿಲಿ ಡಾಕ್ಟರ್ ಇದ್ದಾರೆ, ಅವ್ರ ಹತ್ರ ಹೋಗಿ ಕೇಳಿದ್ಕೆ ಅವರು ಸ್ಕಿನ್ ಡಾಕ್ಟರ್ನ ಅವ್ರ ಕ್ಲಿನಿಕ್ಗೆ ಕರೆಸಿ ತೋರಿಸಿ ಅವರ ಕ್ಲ ಈ ಥರ ರಿಮೂವ್ ಮಾಡಲಿಕ್ಕೆ ಅಂತ ನೆನೆಯಲ್ಲಿ ಅಥವಾ ಲೇಸರ್ ಟ್ರೀಟ್ಮೆಂಟ್ಗಳೇನಿದೆ ಅದಕ್ಕೆ ನೆನೆ ಸಪ್ರೇಟ್ ಬರುತ್ತೆ, ನೀವು ಈ ಥರ ನಾರ್ಮಲ್ ರೆಮಿಡಿ ಎಲ್ಲ ಟ್ರೈ ಮಾಡಬೇಡಿ ಅಂತ ಹೇಳಿದರು. ಮತ್ತು ಅವ್ರ ಹಾಸ್ಪಿಟಲ್ಗೆ ಹೋಗಿ ರಿಮೂವ್ ಮಾಡಿಸ್ಕೊಂಡು ಬಂದೆ. ಮತ್ತು ಎಗೈನ್ ಹೋಗಬೇಕು, ಈ ನೆಕ್ಕಲ್ಲಿ ಸ್ವಲ್ಪ ಇದೆ, ಅದನ್ನು ರಿಮೂವ್ ಮಾಡಿಸ್ಲಿಕ್ಕೆ ಅಂತ ಹೇಳಿಬಿಟ್ಟು. ಅಂಥ ಪೇಯ್ನ್ ಏನಾಗಲ್ಲ. ಈಗ ನಾವು ಅದು ಇದು ಟ್ರೈ ಮಾಡೋದಕ್ಕಿಂತ ಏನು ಒಂದು ಇರುವೆ ಕಚ್ದಂಗೂ ಅಷ್ಟು ಫೀಲ್ ಆಗಲ್ಲ. If in case ದಪ್ಪ ಇತ್ತು ಅಂತ ಹೇಳಿದಾಗಷ್ಟೇ ಅದು ಸ್ವಲ್ಪ ಪೇಯ್ನ್ಫುಲ್ ಅಂತ ಅನಿಸುತ್ತೆ ರಿಮೂವ್ ಮಾಡುವಾಗ. ಅದು ಅಲ್ಲದೆ ರಿಮೂವ್ ಬಿಫೋರೇ ರಿಮೂವ್ ಮಾಡೋ ಮುಂಚೆ ಟೂ ಟೂ ಅವರ್ ಬಿಫೋರೇನೇ ಒಂದು ಕ್ರೀಮ್ ಕೂಡ ಕೊಡ್ತಾರೆ, ಆಯಿಂಟ್ಮೆಂಟು. ಅದನ್ನು ಅಪ್ಲೈ ಮಾಡಿ ಟೂ ಅವರ್ ಬಿಟ್ಟು ಆಮೇಲೆ ಹಾಸ್ಪಿಟಲ್ಗೆ ಹೋಗಬೇಕು. ಅವಾಗ ಅವರು ಅವ್ರ ಹತ್ರನೇ ಲೈಕ್ ಎಕ್ವಿಪ್ಮೆಂಟ್ ಇರುತ್ತೆ, ಅದರಲ್ಲಿ ರಿಮೂವ್ ಮಾಡ್ತಾರೆ. ಸೊ ನನ್ನ ಪರ್ಸ್ನಲ್ ಸಜೆಷನ್ ಬಂದು ಈ ಥರ ಫೇಸ್, ಸ್ಪೆಷಲಿ ಫೇಸ್ಗೆ ಯೂಟ್ಯೂಬ್ ನೋಡಿ ಏನು ಹೋಮ್ ರೆಮಿಡಿ ಆ ಥರ ಏನೂ ಟ್ರೈ ಮಾಡಬೇಡಿ. ಯಾಕೆಂತಂದರೆ ಇಲ್ಲಿ ನೋಡಿ ಮಾರ್ಕ್ ಕಾಣಿಸ್ತಿದೆಯಲ್ಲ, ಟೂ ಮಂತ್ಸ್ ಆಯಿತು. ಸ್ವಲ್ಪ ಇವಾಗ ಅವ್ರ ಅವ್ರ ಹತ್ರನೇ ಡಾಕ್ಟರ್ ಹತ್ರನೇ ಒಂದು ಆಯಿಂಟ್ಮೆಂಟ್ ಕೂಡ ತೊಗೊಂಬಂದೆ. ಇವಾಗ ಸ್ವಲ್ಪ ಹೀಲ್ ಆಗ್ತಿದೆ, ಪೇಯ್ನ್ ಏನಿಲ್ಲ, ಆದರೆ ಸ್ಟಿಲ್ ಇನ್ನೂ ಮಾರ್ಕ್ ಇದೆ. ಸೊ ಅದರಿಂದ ಫೇಸಲ್ಲಿ ಮಾರ್ಕ್ಗಳಾಗ್ಬಿಟ್ರೆ ಚೆನ್ನಾಗಿ ಕಾಣಲ್ಲ ನೋಡಲಿಕ್ಕೆ. ಅದರಿಂದ ಇವಾಗ ಸ್ವಲ್ಪ ಪರವಾಗಿಲ್ಲ. ಯಾರಾದರೂ ಆ ಥರ ಇದ್ದು ಈ ಯೂಟ್ಯೂಬ್ ಸರ್ಚ್ ಮಾಡಿ ಮಾ ಟ್ರೈ ಮಾಡೋಣ ಅಂತ ಅನ್ನೋರು, ನನ್ನ ಪರ್ಸ್ನಲ್ ಸಜೆಷನ್ ಯಾರು ಕೂಡ ಟ್ರೈ ಮಾಡಬೇಡಿ. ಏನಿಲ್ಲ, ಜಸ್ಟು ಹಾಸ್ಪಿಟಲ್ಗೆ ಹೋಗಿ ಡಾಕ್ಟರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಎಲ್ಲದಕ್ಕೂ ಸೊಲ್ಯೂಷನ್ ಇದ್ದೇ ಇರುತ್ತೆ ಡಾಕ್ಟರ್ ಹತ್ರ. ಅದರಿಂದ ಹೋಗಿ ಡಾಕ್ಟರ್ ಹತ್ರನೇ ಟ್ರೀಟ್ಮೆಂಟ್ ತೊಗೊಂಡು ರಿಮೂವ್ ಮಾಡಿಸಿ ಅಂತ ಹೇಳ್ತೀನಿ. ಸೊ ಬೇಗ ಬೇಗ ರೆಡಿಯಾಗಿ ಹೊರಡಬೇಕು. ಮಳೆ ಬೇರೆ ಬರೋ ಥರ ಇದೆ, ಆಟೋದಲ್ಲಿ ಬೇರೆ ಹೋಗೋದ್ರಿಂದ ಇನ್ನು ಕ್ಯಾಬ್ ಬುಕ್ ಮಾಡಿ ಅದು ಬಂದು ನಾವು ಹೋಗೋ ಹೊತ್ತಿಗೆ ತುಂಬಾ ಲೇಟ್ ಆಗಿಬಿಡುತ್ತೆ. ಸೊ ಬಾಯ್ ಬಾಯ್, ಹೊರಡೋಣ ಈಗ.
ಸೊ ಆಟೋ ಕೂಡ ಬೇಗನೆ ಬಂದುಬಿಡ್ತು. ಅದರಿಂದ ನಾವು ಕೂಡ ಬೇಗನೆ ಹೋಗಿ ಬೇಗನೆ ವಾಪಸ್ ಬಂದುಬಿಡೋಣ, ಇಲ್ಲಾಂದರೆ ಪಾಪು ತುಂಬಾ ಅಳ್ತಾಳೆ ಅಂತ ಹೇಳಿಬಿಟ್ಟು ಆಟೋದಲ್ಲೇ ಬೇಗ ಹೋದ್ವಿ.
ಬಂಗಾರಿ.
ಅದು ಜ್ಯುವೆಲ್ರಿ ಶಾಪ್ ಬಂದು ನಮ್ಮ ಮನೆಯಿಂದ ಒಂದು ಹಾಫ್ ಕಿಲೋಮೀಟರ್ ಆಗುತ್ತೆ ಅಷ್ಟೇ.
ನಮ್ಮ ಅತ್ತೆ ಸಿಲ್ವರ್ ಎಲ್ಲ ಯಾವಾಗಲೂ ಇಲ್ಲೇ ಬೈಯಿಂಗ್ ಮಾಡೋದು, ಗೋಲ್ಡ್ ಎಲ್ಲ ಚಿಕ್ಕಪೇಟೆನಲ್ಲಿ ತೊಗೊತಾರೆ. ಜ್ಯುವೆಲ್ರಿ ಶಾಪ್ ರೀಚ್ ಆಗಿ ಅಲ್ಲಿದ್ದ ಕಲೆಕ್ಷನ್ಸ್ ಎಲ್ಲ ನೋಡಿದೆ, ತುಂಬಾ ಸೆಲೆಕ್ಟೆಡ್ ಇತ್ತು ಅಂತ ಅನ್ನಿಸ್ತು. ಯಾಕೆಂತಂದರೆ ತೀರಾ ಜಾಸ್ತಿ ಕಲೆಕ್ಷನ್ಸ್ ಏನಿರಲಿಲ್ಲ. ಇರೋದ್ರಲ್ಲೇ ಒಂದು ಚೂಸ್ ಮಾಡೋಣ ಅಂತ ಅಂದ್ಕೊಂಡ್ರೆ ಅಷ್ಟರಲ್ಲಿ ಅದಕ್ಕೆ ಸ್ಪೂನೇ ಇರಲಿಲ್ಲ ಬೇಬಿಗೆ ಸೂಟ್ ಆಗೋ ಥರದ್ದು. ಆಮೇಲೆ ನನ್ನ ಹಸ್ಬೆಂಡ್ಗೆ ಇನ್ಫಾರ್ಮ್ ಮಾಡಿದ್ದಕ್ಕೆ ಬೇಡ ಚಿಕ್ಕಪೇಟೆನಲ್ಲೇ ತೊಗೊಳ್ಳೋಣ, ಸ್ಪೂನ್ ಇಲ್ಲ ಅಂತ ಅಂದರೆ ಏನಕ್ಕೆ ಅಂತ ಹೇಳಿಬಿಟ್ಟು. ನೆಕ್ಸ್ಟು ಅಲ್ಲಿಂದ ಸ್ವಲ್ಪ ಕ್ಯಾಶ್ ಡೆಪಾಸಿಟ್ ಮಾಡಬೇಕಿತ್ತು. ಅದರಿಂದ ಎ ಟಿ ಎಮ್ ಮೆಷಿನ್ ಹತ್ರ ಹೋಗಿ ಡೆಪಾಸಿಟ್ ಎಲ್ಲ ಮಾಡಿಬಿಟ್ಟು ನಮ್ಮ ಅತ್ತೆ ಅಲ್ಲಿ ಆ ಶಾಪ್ ಹತ್ರ ವೆಯ್ಟ್ ಮಾಡ್ತಿದ್ರು ಪಾಪುಗೆ ಬಟ್ಟೆ ತೊಗೊಳ್ಲಿಕ್ಕೆ ಅಂತ ಹೇಳಿಬಿಟ್ಟು. ಅಲ್ಲೂ ಕೂಡ ಹೋದ್ವಿ. ಅಲ್ಲೂ ಇವಳ ಸೈಜ್ಗೆ ಬಟ್ಟೆಗಳೇ ಸಿಗಲಿಲ್ಲ. ನನ್ನ ಮಗಳು ನೋಡಿ ಅಷ್ಟೊತ್ತಿಂದ ಇಲ್ದೇ ಇರೋದಕ್ಕೆ ನಾನು ನೋಡಿಬಿಟ್ಟು ಎಷ್ಟು ನಗ್ತಾ ಇದ್ದಾಳೆ, ನನಗೂ ಒಂಥರ ತುಂಬಾ ಖುಷಿ ಆಯಿತು.
ಬಾ ಹೋಗೋಣ. ಯಾವ್ದಮ್ಮ?
ಆಮೇಲೆ ಅಂಗಡಿ ಒಳಗೆ ಹೋದ್ವಿ, ಬಟ್ ಅಷ್ಟೊಂದು ಯಾವುದು ಮದುವೆಗೆ ಸೂಟ್ ಆಗೋ ಥರದ್ದು ಯಾವುದು ಸಿಗಲಿಲ್ಲ. ಈ ಚೆನ್ನಾಗಿದ್ದದ್ದೆಲ್ಲ ತುಂಬಾ ದೊಡ್ಡದಾಗಿತ್ತು. ಅದರಿಂದ ಬೇಡ ಅಂತ ಹೇಳಿಬಿಟ್ಟು ಚಿಕ್ಕಪೇಟೆನಲ್ಲೇ ಹೋಗೋಣ, ಇನ್ನೇನು ಮಾಡೋಕ್ಕಾಗುತ್ತೆ, ಹೇಗಿದ್ರು ಹೋಗ್ತೀವಿ, ಅಲ್ಲೇ ಸೆಲೆಕ್ಟ್ ಮಾಡಿದ್ರಾಯ್ತು ಅಂತ ಅಂದ್ಬಿಟ್ಟು ಮತ್ತೆ ಆಟೋದಲ್ಲೇ ವಾಪಸ್ ಬಂದುಬಿಟ್ವಿ.
ಹ್ಮ್ ಅದು ಚೆನ್ನಾಗಿದೆ.
ನೆಕ್ಸ್ಟ್ ಅದ್ರ ಪಕ್ಕನೇ ಫ್ಯಾನ್ಸಿ ಸ್ಟೋರ್ ಇದ್ದಿದ್ದರಿಂದ ಅಲ್ಲೇನೇ ಏನಾದರೂ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಹೋದ್ವಿ. ಬಟ್ ಅಲ್ಲೇನು ತೊಗೊಳ್ಳೋ ತೊಗೊಳ್ಬೇಕಾಗಿದ್ದ ಐಟಮ್ಸ್ ಏನಿರಲಿಲ್ಲ. ಅದಕ್ಕೆ ಹೋಗಿರೋದಕ್ಕೆ ಸ್ಟಿಕ್ಕರ್ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಸ್ಟಿಕ್ಕರ್ ತೊಗೊಂಡು ಹಾಗೆ ಆಟೋ ಬುಕ್ ಮಾಡಿಕೊಂಡು ವಾಪಸ್ ಮನೆ ಹತ್ರ ಬಂದ್ವಿ. ಹಾಗೆ ನನ್ನ ಹಸ್ಬೆಂಡು ಮಗು ಆಲ್ರೆಡಿ ತೆವೆಲಿಗೆ ಸ್ಟಾರ್ಟ್ ಮಾಡಿದ್ರಿಂದ ಒಂದು ಮ್ಯಾಟ್ ಕೂಡ ಬುಕ್ ಮಾಡಿದರು. ಅದನ್ನು ಕೂಡ ಚೆಕ್ ಮಾಡಿದೆ ಹೇಗೆ ಬಂದಿದೆ ಅಂತ ಹೇಳಿಬಿಟ್ಟು, ತುಂಬಾ ಚೆನ್ನಾಗಿತ್ತು.
ಹೊರಗಡೆ ಹೋಗಿದ್ದು ಬಂದೆ. ಅಲ್ಲಿ ಸ್ವಲ್ಪ ಏನೂ ಶಾಪ್ ಮಾಡಲಿಲ್ಲ ಇವತ್ತು. ಯಾಕೆ ಅಂತಂದರೆ ಅಲ್ಲಿ ಜ್ಯುವೆಲ್ರಿ ಶಾಪ್ನಲ್ಲೂ ಸಿಗಲಿಲ್ಲ, ಬೌಲಷ್ಟೇ ಇತ್ತು. ಅದೂ ಅಷ್ಟೊಂದು ಚೆನ್ನಾಗಿರಲಿಲ್ಲ, ಪ ಬಟ್ ಪರವಾಗಿಲ್ಲ, ಓಕೆ. ಬಟ್ ಸ್ಪೂನ್ ಇಲ್ದೇ ಇರೋದ್ರಿಂದ ಬೇಡ, ಸೆಟ್ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ಈಗ ನಿಯರಲ್ಲೇ ಮತ್ತೆ ಮದುವೆ ಶಾಪಿಂಗ್ ಅಂದ್ಬಿಟ್ಟು ಚಿಕ್ಕಪೇಟೆಗೆ ಹೋಗಬೇಕು, ಆ ಟೈಮಲ್ಲಿ ತೊಗೊಳ್ಳೋಣ, ಈಗ ಸದ್ಯಕ್ಕೆ ಬೇಡ ಆಗಿದ್ರೆ ಅಂತ ನನ್ನ ಹಸ್ಬೆಂಡ್ ಹೇಳಿದರು. ಅದರಿಂದ ವಾಪಸ್ ಬಂದೆ. ಹಾಗೆ ಡ್ರೆಸ್ಸಸ್ಸು ಅಷ್ಟೇ ತುಂಬಾ ದೊಡ್ಡದಿತ್ತು. ಈ ತುಂಬಾ ಪುಟ್ಟ ಮಕ್ಳಿಗೆ ಡ್ರೆಸ್ಸಸ್ ಸಿಗೋದು ತುಂಬಾ ಕಷ್ಟ. ನನಗೆ ಯಾವಾಗ ರಿಯಲೈಸ್ ಆಗ್ತಿದೆ ಅಂತ ಹೇಳಿದ್ರೆ ಈಗ ಮಗು ಆದಮೇಲೆ ತುಂಬ ರಿಯಲೈಸ್ ಆಗ್ತಿದೆ. ಮೊದಲೆಲ್ಲ ಬೇರೆಯವರು ಯೂಶ್ವಲಿ ಹೆಣ್ಮಕ್ಳಿಗೆ ಕಲರ್ ಕಲರ್ ಫ್ರಾಕು ಅಥವಾ ಲಂಗ ಬ್ಲೌಸ್ ಈ ಥರ ಎಲ್ಲ ಹಾಕಿದಾಗ ತುಂಬಾ ಆಸೆ ಆಗ್ತಿತ್ತು. ಅದನ್ನು ಹುಡ್ಕೋಕಾಕೋ ಎಫರ್ಟ್ ಇದೆಯಲ್ಲ ತುಂಬಾ ಜಾಸ್ತಿನೇ ಇರಬೇಕು, ಎಲ್ಲ ಕಡೆಯೂ ಸರ್ಚ್ ಮಾಡಬೇಕು. ಒಂದೆರಡು ಕಡೆ ನೋಡಿದ್ವಿ, ಸಿಗ್ದೇ ಇರೋದ್ರಿಂದ ಚಿಕ್ಕಪೇಟೆನಲ್ಲಿ ತೊಗೊಂಡ್ರಾಯ್ತು ಅಂತ ಹೇಳಿಬಿಟ್ಟು ವಾಪಸ್ ಬಂದ್ವಿ. ಹಾಗೆ ಅಲ್ಲಿ ಹೋದಾಗ ಅದೇ ಸ್ಟಿಕ್ಕರ್ಸ್ ಶಾಪಿಗೆ ಹೋಗಿದ್ನಲ್ಲ, ಅಂದರೆ ಫ್ಯಾನ್ಸಿ ಸ್ಟೋರಿಗೆ ಹೋಗಿದ್ದೆ. ಅಲ್ಲಿ ಸ್ಟಿಕ್ಕರು ಮತ್ತು ಮೆಹಂದಿ ಪೌಡರ್ ಎಲ್ಲ ತೊಗೊಬಂದ್ವಿ. ಆ ಸ್ಟಿಕ್ಕರು ಒಂದ್ಸರಿ ಟ್ರಯಲ್ ನೋಡೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀನಿ. ಆ್ಯಕ್ಚುಲಿ ತುಂಬ ದೊಡ್ಡ ದೊಡ್ಡ ಸ್ಟಿಕ್ಕರ್ ತೊಗೊಬಂದಿದ್ದೀನಿ. ಇದು ತುಂಬಾ ಜಾಸ್ತಿ ಬಿಗ್ ಸೈಜ್ ಆಯಿತು ಅಂತ ಅನಿಸುತ್ತೆ. ನನಗಿಷ್ಟ ಆಯಿತು ಕಲರು, ಅದರಿಂದ ನಮ್ಮ ಅತ್ತೆಗೆ ತೊಗೊಳ್ಳಿ ಅಂತ ಹೇಳಿದೆ, ಅದರಿಂದ ಅವರು ಕೂಡ ತೊಗೊಂಡ್ರು.
ಸ್ವಲ್ಪ ಜಾಸ್ತಿನೇ ದೊಡ್ಡದಾಯ್ತಂತ ಅನ್ನಿಸ್ತಿದೆ ನನಗೆ ಈಗ ಅದನ್ನ ಹಾಕ್ಕೊಂಡು ನೋಡಿದ್ಮೇಲೆ. ಅದು ಸ್ವಲ್ಪ ಮಧ್ಯದಲ್ಲಿ ಈ ರೈನ್ಬೋ ಕಲರ್ ಬರುತ್ತೆ ನೋಡಿ, ಈ ಮಿಕ್ಸಿಂಗ್ ಕಲರ್ ಆ ಥರ ಟೈಪ್ದು. ಇದು ಬಂದು ಫುಲ್ ಪ್ಲೈನು. ಅಮ್ಮಮ್ಮಮ್ಮ, ಇದು ಸಿಕ್ಕಾಪಟ್ಟೆ ದೊಡ್ಡದಿದೆ, ನನಗೆ ಸೂಟ್ ಆಗಲ್ಲ ಪರ್ಸ್ನಲಿ. ನಾನು ಯೂಶ್ವಲಿ ಸ್ಮಾಲ್ ಬಿಂದೀಸೇ ಯೂಸ್ ಮಾಡೋದು ಜಾಸ್ತಿ. ಈ ಬಿಂದಿ ಅಂತ ಅಲ್ಲ, ಈ ಬ್ಲೌಸ್ ಡಿಸೈನ್ಸ್ ಇರ್ಬೋದು, ಫುಲ್ಲೆಲ್ಲ ಸಿಂಪಲ್ದೇನೆ ನಾನು ಚೂಸ್ ಮಾಡೋದು. ಇದನ್ನು ಮತ್ತೆ ಮದುವೆ ಟೈಮಲ್ಲಿ ಹಾಕ್ಕೊಳ್ಳುವೆ ಅಂತ ಹೇಳಿಬಿಟ್ಟು ತಗೋ ಅಂತ ಹೇಳಿದ್ದಕ್ಕೆ ತೊಗೊಂಡೆ. ಬಟ್ ಇದು ಸ್ವಲ್ಪ ದೊಡ್ಡ ಥರನೇ ಫೀಲ್ ಆಗ್ತಿದೆ. ಬಟ್ ಆದರೆ ಮದುವೆ ದಿನ ಹಾಕೊಬೋದು, ಮ್ಯಾನೇಜ್ ಆಗುತ್ತೆ. ಬಟ್ ನಾರ್ಮಲ್ ವೇರ್ಗಂತೂ ಸ್ವಲ್ಪ ಜಾಸ್ತಿನೇ ದೊಡ್ಡದಾಯ್ತಿದು. ಈ ಥರದ್ದು ಈ ಸ್ಮಾಲ್ ಬಿಂದಿ ಟೈಪ್ದೆಲ್ಲ ಜಾಸ್ತಿ ಯೂಸ್ ಮಾಡ್ತೀನಿ ನಾನು. ಈ ಥರದ್ದೇ ಸಾಕು, ನಾನು ಜಾಸ್ತಿ ದೊಡ್ಡ ದೊಡ್ಡದೆಲ್ಲ ಯೂಸ್ ಮಾಡಲ್ಲ ಅಂತ ಹೇಳಿದ್ನಲ್ಲ. ಸೊ ಸೊ ಈ ಥರದ್ದೇ ಎರಡು ಎರಡು ಪ್ಯಾಕ್ ತೊಗೊಬಂದೆ. ನನ್ನ ಮಗು ಬ್ಯಾಕ್ಗ್ರೌಂಡಲ್ಲಿ ವಾಯ್ಸ್ ಕೊಡ್ತಿದ್ದಾಳೆ, ಅಂದರೆ ಕಿರ್ಚ್ತಾ ಇದ್ದಾಳೆ. ಸೊ ಇದೇ ಇವತ್ತಿನ ವೀಡಿಯೋ. ಬಟ್ ಅಂದ್ಕೊಂಡಂಗೆ ಯಾವುದೂ ಸಿಗಲಿಲ್ಲ. ಬಟ್ ಟೈಮ್ ವೇಸ್ಟ್ ಆಯಿತು ಅಂತ ಅನ್ನೋದಕ್ಕಿಂತ ಬಾಣಂತಿ ಆಗಿರೋದ್ರಿಂದ ಎಲ್ಲೂ ಹೊರಗೆ ಹೋಗಿರಲಿಲ್ಲ. ಸೊ ಹೊರಗೋದೆ ಅಂತ ಹೇಳ್ಬೋದು. ಓಕೆ, ತುಂಬ ಪಾಪು ಅಳ್ತಾ ಇದ್ದಾಳೆ, ಅದರಿಂದ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟು ಸೆವೆನ್ ಓ ಕ್ಲಾಕ್ ಆಗ್ತಾ ಬಂತು. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಯಾರು ನನ್ನ ಚಾನಲ್ ನೋಡ್ತಿರೋರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. Thank you for watching. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.